ಇವತ್ತು ನಮ್ಮ ಕೇಂದ್ರ ಸರ್ಕಾರದ ಹಣಕಾಸು ಸಚಿವರಾದಂಥ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಬಜೆಟನ್ನು ಸತತ ಎಂಟನೇ ಬಾರಿಗೆ ಪ್ರೆಸೆಂಟ್ ಮಾಡಿದ್ದಾರೆ ದೇಶಕ್ಕೆ ಇದರಲ್ಲಿ ನಮ್ಮ ಆರೋಗ್ಯ ಕ್ಷೇತ್ರಕ್ಕೆ ಮತ್ತು ಶಿಕ್ಷಣ ಕ್ಷೇತ್ರಕ್ಕೆ ಉತ್ತಮವಾದಂತಹ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ ಆರೋಗ್ಯ ಕ್ಷೇತ್ರಕ್ಕೆ ನಾವು ವಿಚಾರಣ ವಿಚಾರಿಸಿದಾಗಂಥ ಸಂದರ್ಭದಲ್ಲಿ ಆರೋಗ್ಯ ಕ್ಷೇತ್ರಕ್ಕೆ ಕಳೆದ ವರ್ಷ ಸುಮಾರು ಎಂಬತ್ತಾರು ಸಾವಿರ ಕೋಟಿ ಬಜೆಟ್ಟನ್ನು ಅನುದಾನವನ್ನು ನಿಗದಿಪಡಿಸಲಾಗಿತ್ತು ಈ ಅಲ್ಲಿ ಈ ವರ್ಷದ ಬಜೆಟಲ್ಲಿ ಇದನ್ನು ತೊಂಬತ್ತೆಂಟು ಸಾವಿರ ಕೋಟಿಗೆ ಇದನ್ನು ಜಾಸ್ತಿ ಮಾಡಿದ್ದಾರೆ ಅಂದರೆ ಅಡಿಷನಲ್ಲಾಗಿ ಹನ್ನೆರಡು ಸಾವಿರ ಕೋಟಿ ಕಳೆದ ವರ್ಷಕ್ಕೆ ನಾವು ಹೋಲಿಕೆ ಮಾಡಿದಂಥ ಸಂದರ್ಭದಲ್ಲಿ ಈ ವರ್ಷ ಹನ್ನೆರಡು ಸಾವಿರ ಕೋಟಿ ಹೆಚ್ಚುವರಿ ಅನುದಾನವನ್ನು ಈ ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ ಅದರಿಂದ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರು ಮತ್ತು ನಿರ್ಮಲಾ ಸೀತಾರಾಮನ್ ಅವರಿಗೆ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಜೊತೆಗೆ ಇವತ್ತು ಕ್ಯಾನ್ಸರ್ ಔಷಧಿಗಳಾಗ್ಬೋದು ಅಥವಾ ರೇರ್ ಡಿಸೀಸಸ್ ಅಂತ ಅಪರೂಪದ ಕಾಯಿಲೆಗಳಾಗ್ಬೋದು ಇದರ ಇದು ವೆಚ್ಚ ಬಹಳ ಜಾಸ್ತಿ ಇರುತ್ತೆ ಔಷಧ ವೆಚ್ಚ ಇವತ್ತು ಕ್ಯಾನ್ಸರ್ ಔಷಧಗಳು ಮತ್ತು ಅಪರೂಪದ ಕಾಯಿಲೆಗಳಿಗೆ ಸಂಬಂಧಪಟ್ಟ ಔಷಧಗಳು ಒಟ್ಟಾರೆ ಮೂವತ್ತಾರು ಔಷಧಗಳಿಗೆ ಕಸ್ಟಮ್ಸ್ ಡ್ಯೂಟಿಯಿಂದ ರಿಯಾಯಿತಿಯನ್ನು ಕೊಟ್ಟಿದ್ದಾರೆ ಇದು ಬಡ ಜನರಿಗೆ ಮಧ್ಯಮ ವರ್ಗದವರಿಗೆ ಬಹಳ ಸಹಾಯ ಆಗುತ್ತೆ ಅದರ ಜೊತೆಗೆ ಇವತ್ತು ಮೆಡಿಕಲ್ ಟೂರಿಸಂ ಮೆಡಿಕಲ್ ಟೂರಿಸಂ ಬಗ್ಗೆ ಮತ್ತು ಹೀಲಿಂಗ್ ಇದ್ರ ಬಗ್ಗೆ ಇದು ವಿದೇಶದಿಂದ ಹಲವಾರು ಪ್ರವಾಸಿಗರು ಬರ್ತಾರೆ ರೋಗಿಗಳು ಬರ್ತಾರೆ ಅವರಿಗೆ ವೀಸಾ ಕೊಡತಕ್ಕಂಥ ಇದು ಪ್ರಕ್ರಿಯೆಯನ್ನು ಸರಳೀಕರಣ ಮಾಡಿದ್ದಾರೆ ಇದರಿಂದ ಬಹಳ ಮೆಡಿಕಲ್ ಟೂರಿಸಮ್ಗೆ ಹೆಚ್ಚು ಪ್ರೋತ್ಸಾಹ ಕೊಟ್ಟಾಗತ್ತೆ ನಂತರ ಮೆಡಿಕಲ್ ಕಾಲೇಜುಗಳಲ್ಲಿ ಈಗ ಒಟ್ಟಾರೆ ನಮ್ಮ ಭಾರತ ದೇಶದಲ್ಲಿ ಒಂದು ಲಕ್ಷದ ಹದಿನೈದು ಸಾವಿರ ಎಮ್ ಬಿ ಬಿ ಎಸ್ ಸೀಟ್ಸ್ ಇದೆ ಸೊ ಇನ್ನು ನೆಕ್ಸ್ಟು ಮೂರು ವರ್ಷದಲ್ಲಿ ಓವರ್ ಪೀರಿಯಡ್ ಆಫ್ ತ್ರೀ ಇಯರ್ಸ್ ಮತ್ತು ಅದು ಇದರ ಜೊತೆಗೆ ಇನ್ನೂ ಹತ್ತು ಸಾವಿರ ಎಮ್ ಬಿ ಬಿ ಎಸ್ ಸೀಟ್ಸ್ಗಳನ್ನ ಜಾಸ್ತಿ ಮಾಡತಕ್ಕಂಥ ಘೋಷಣೆಯನ್ನು ಮಾಡಿದ್ದಾರೆ ಸೊ ಒಟ್ಟಾರೆ ಅಂದರೆ ಈ ಇವತ್ತು ಈ ಬಜೆಟಲ್ಲಿ ಸುಮಾರು ಹನ್ನೆರಡು ಸಾವಿರ ಕೋಟಿ ಹೆಚ್ಚು ಹೆಚ್ಚುವರಿ ಅನುದಾನವನ್ನು ಕೊಟ್ಟಿದ್ದಾರೆ ಸೊ ಹೀಗಾಗಿ ನಂತರ ಶಿಕ್ಷಣ ಕ್ಷೇತ್ರಕ್ಕೆ ಶಿಕ್ಷಣ ಕ್ಷೇತ್ರಕ್ಕೂ ಕೂಡ ಸುಮಾರು ಒಂದು ಲಕ್ಷದ ಇಪ್ಪತ್ತೇಳು ಸಾವಿರ ಕೋಟಿ ಅನುದಾನವನ್ನು ಬಜೆಟಲ್ಲಿ ಘೋಷಣೆ ಮಾಡಲಾಗಿದೆ ಅದರಲ್ಲೂ ಕೂಡ ಈ ಪ್ರೈಮರಿ ಮತ್ತು ಸೆಕೆಂಡ್ರಿ ಸ್ಕೂಲ್ಗೆ ಏಕೆಂದರೆ ಗಣಕೀಕರಣದ ವ್ಯವಸ್ಥೆಯಲ್ಲಿ ಇದ್ದೀವಿ ನಾವು ಈಗ ಅದಕ್ಕೋಸ್ಕರ ಇವತ್ತು ಮಕ್ಕಳುಗಳಿಗೆ ಈ ಇದು ಗಣಕೀಕರಣ ಮತ್ತು ಈ ಡಿಜಿಟಲ್ ಶಿಕ್ಷಣ ಅವ್ರಿಗೆ ಕೊಡಬೇಕು ಅನ್ನೋ ಉದ್ದೇಶದಿಂದ ಬ್ರಾಡ್ಬ್ಯಾಂಡ್ ಕನೆಕ್ಟಿವಿಟಿ ಕೊಟ್ಟಿದ್ದಾರೆ ಎಲ್ಲ ಸ್ಕೂಲ್ಸ್ಗೂ ಕೂಡ ಹಾಗೆಯೇ ಮತ್ತೆ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಕೃತಕ ಬುದ್ಧಿಮತ್ತೆ ಅಂತ ಏನಿರುತ್ತೆ ಅದಕ್ಕೂ ಕೂಡ ಒಂದು ಐನೂರು ಕೋಟಿ ರೂಪಾಯಿಯನ್ನ ಮೀಸಲಿಡಾಗಿದೆ ಮತ್ತೊಂದು ಆರೋಗ್ಯ ಕ್ಷೇತ್ರಕ್ಕೆ ಸಂಬಂಧಿಸಿದಂಥದ್ದು ಇವತ್ತು ಕ್ಯಾನ್ಸರ್ ಕಾಯಿಲೆ ಸರ್ವೇ ಸಾಮಾನ್ಯವಾಗಿದೆ ಯುವಕರಲ್ಲಿ ಮಧ್ಯವಯಸ್ಕರಲ್ಲೂ ಕೂಡ ಜಾಸ್ತಿ ಆಗ್ತಾ ಇದೆ ಈ ಹಿನ್ನೆಲೆಯಲ್ಲಿ ಡೇ ಕೇರ್ ಕ್ಯಾನ್ಸರ್ ಸೆಂಟರ್ನ ತೆಗೆಯುವಂಥ ಉತ್ತ ಮಹತ್ವದ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ ಸುಮಾರು ಎಲ್ಲ ಭಾರತ ದೇಶದ ಎಲ್ಲ ಜಿಲ್ಲಾ ಆಸ್ಪತ್ರೆಗಳಲ್ಲೂ ಕೂಡ ಡೇ ಕೇರ್ ಕ್ಯಾನ್ಸರ್ ಸೆಂಟರ್ ತೆಗೆಯುವಂಥ ಘೋಷಣೆಯನ್ನು ಕೂಡ ಮಾಡಿ ಮಾಡಿದ್ದಾರೆ ಅದರಿಂದ ನಾನು ಮತ್ತೊಮ್ಮೆ ಸನ್ಮಾನ್ಯ ಪ್ರಧಾನಮಂತ್ರಿಗಳನ್ನು ಮತ್ತು ನಿರ್ಮಲಾ ಸೀತಾರಾಮನ್ ಅವರನ್ನ ನಾನು ಅಭಿನಂದಿಸ್ತೇನೆ